Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಇದೇ ಬೆಂಕಿ ದುರಂತದಲ್ಲಿ ಆರು ಜನ ಸಹೋದ್ಯೋಗಿಗಳು ಕೂಡ ಸಿಲುಕಿದ್ರು. ಆರು ಜನ ಸೇಫ್ ಆಗಿ ಬದುಕಿ ಉಳಿದಿದ್ದಾರೆ. ಒಂದೇ I T ಕಂಪನಿಯ ಆರು ಮಂದಿ ಬ್ಯಾಚುಲರ್ ಪಾರ್ಟಿಗೆ ಅಂತ ಹೋಗಿದ್ರು. ಆದರೆ ಈ ಅಪಘಾತದಲ್ಲಿ ಸಿಲುಕಿದ್ರು. ಆರು ಜನ ಸಹೋದ್ಯೋಗಿಗಳು ಒಂದೇ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಬ್ಯಾಚುಲರ್ ಪಾರ್ಟಿಗೆ ಅಂತ ತೆರಳುವಂತಹ ಸಂದರ್ಭದಲ್ಲಿ ಈ ಭೀಕರ ದುರಂತ ಸಂಭವಿಸಿದೆ. ಕ್ರಿಸ್ಮಸ್ ರಜೆ ಇತ್ತು. ಈ ಹಿನ್ನೆಲೆಯಲ್ಲಿ ಬ್ಯಾಚುಲರ್ ಪಾರ್ಟಿಗೆ ಅಂತ ತೆರಳುತ್ತಾ ಇದ್ರು. ಮಂಜುನಾಥ್, ಸಂಧ್ಯಾ, ಶಶಾಂಕ್, ದಿಲೀಪ್, ಬಿಂದು, ಕವಿತಾ ಬ್ಯಾಚುಲರ್ ಪಾರ್ಟಿಗೆ ಅಂತ ತೆರಳ್ತಾ ಇದ್ದಂತಹ ಸಹೋದ್ಯೋಗಿಗಳು. ಈ ಒಂದು ಈ ಎಲ್ಲರಲ್ಲಿ ಬಿಂದು ಎಂಬವರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಿಂದು ಎಂಬವರು ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಟ್ಟು ಆರು ಜನ ಸಹೋದ್ಯೋಗಿಗಳು ಬ್ಯಾಚುಲರ್ ಪಾರ್ಟಿಗೆ ಅಂತ ಹೋಗ್ತಾ ಇದ್ರು. ಆದರೆ ಅವರ ಸಂಭ್ರಮ ಸಡಗರ ಈಗ ಕಣ್ಣೀರಿನಲ್ಲಿ ಅಂತ್ಯವಾಗಿದೆ. ಒಬ್ಬ ಕಂಟೈನರ್ ಚಾಲಕನ ನಿರ್ಲಕ್ಷ್ಯಕ್ಕೆ, ಆತನ ಬೇಜವಾಬ್ದಾರಿತನಕ್ಕೆ ಅನೇಕರು ಉಸಿರು ಚೆಲ್ಲುವಂತಾಯಿತು, ಅಮಾಯಕರು ಉಸಿರು ಚೆಲ್ಲುವಂತಾಯಿತು. I T ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆರು ಜನ ಸಹೋದ್ಯೋಗಿಗಳು ತುಂಬ ಕನಸುಗಳನ್ನು ಕಟ್ಕೊಂಡಿದ್ರು. I T ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ನಡುವೆ ಬ್ಯಾಚುಲರ್ ಪಾರ್ಟಿ ಮಾಡಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಕ್ರಿಸ್ಮಸ್ ಹಬ್ಬ ಕೂಡ ಇತ್ತು, ಹೀಗಾಗಿ ಸಾಲು ಸಾಲು ರಜೆಗಳಿತ್ತು. ಹೊಸ ವರ್ಷ ಬೇರೆ ಎದುರಿಗೆ ಬರ್ತಾ ಇದೆ. ಹೀಗಾಗಿ ಎಲ್ಲರೂ ಸೇರಿ ಬ್ಯಾಚುಲರ್ ಪಾರ್ಟಿ ಮಾಡೋಣ ಅಂತ ಏನೇನೋ ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಹಾಗೋ ಹೀಗೋ ಆಫೀಸ್ನಲ್ಲಿ ಒಪ್ಪಿಸಿ ರಜೆ ಪಡ್ಕೊಂಡು ಎಲ್ಲರೂ ಇದೇ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಆದರೆ ಅವರ ದುರಾದೃಷ್ಟ, ಭೀಕರ ಅಪಘಾತ ಸಂಭವಿಸಿ ಆರು ಜನ ಸ್ನೇಹಿತರಲ್ಲಿ ಒಬ್ಬ ಸ್ನೇಹಿತೆ ಬಿಂದು ಎಂಬವರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತೆಯ ಸಾವು ಉಳಿದ ಸ್ನೇಹಿತರಿಗೆ
ಹೆಸರು ಸರ್ ಹೇಗಿದ್ದಾರೆ ಸರ್?
ಮಂಜುನಾಥ್ ಅಂತ. ಸೊ ಅವ್ರಿಗೆ ಎರಡು ಕಾಲು ಬರ್ನ್ ಆಗಿದೆ ಥರ್ಡ್ ಡಿಗ್ರಿವರೆಗೂ. ಸೊ ಇವಾಗ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟು ಮಲಗಿಸಿದ್ದಾರೆ.
ಸ್ಪೇಸ್ ಬರ್ತೈತೆ.
ಅವರು ಒಂದು ಆರು ಏಳು ಜನ ಹೋಗಿದ್ರು, ಕಸಿನ್ಸ್ ಎಲ್ಲ.
ಸರ್, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡೆ ಮಾತಾಡಿ. ಓಕೆ.
ಸೊ ಬ್ಯಾಚುಲರ್ ಪಾರ್ಟಿ ಅಂತ ಹೋಗಿದ್ದಿದ್ದು. ಅದು ಏನಾಗಿದೆ, ಬಸ್ ಹೆಂಗೆ ಆಕ್ಸಿಡೆಂಟ್ ಆಗಿದೆ ನಮ್ಗೆ ಇನ್ನೂ ಇನ್ಫಾರ್ಮೇಷನ್ ಏನಿಲ್ಲ.
ಇವಾಗ ಅದೇ ಒಂದು ಇಬ್ಬರೇನೋ ಸ್ಪಾಟ್ ಆಗಿದ್ದಾರೆ ಅಂತ ಹೇಳ್ತಾರೆ ನಮ್ಮ ಗ್ರೂಪಲ್ಲಿ.
ಹ್ಮ್.
ಅವ್ರ ಹೆಸರುಗಳು ಗೊತ್ತಿಲ್ಲ ನಮಗೆ. ಕಸಿನ್ಸ್ ಎಲ್ಲ ಯಾರ್ಯಾರ ಹೆಸರು ಏನು ನಮಗೂ ಐಡಿಯಾ ಇಲ್ಲ.
ಸರ್, ಒಟ್ಟು ಎಷ್ಟು ಎಷ್ಟು ಜನ ಹೋಗಿದ್ರು ಸರ್?
ಬ್ಯಾಚುಲರ್ ಪಾರ್ಟಿ ಅಂತ ಒಟ್ಟು ಎಷ್ಟು ಜನ ಹೋಗಿದ್ದು?
ಆರಿಂದ ಏಳು ಜನ ಹೋಗಿದ್ದಾರೆ.
ತಮ್ಗೆ ಯಾವಾಗ ಗೊತ್ತಾಯ್ತು ಈ ಮಾಹಿತಿ ಅಂತ?
ಬೆಳಿಗ್ಗೆ ಒಂದು ಏಳು ಗಂಟೆ ಹಂಗೆ ಗೊತ್ತಾಗಿದೆ.
ಸರ್, ಈಗ
ಸರ್, ಮಂಜುನಾಥ್ಗೆ ಮದುವೆ ಆಗಿತ್ತಾ ಸರ್?
ಫೋನ್ ಕಾಲ್ ಬಂದಿದೆ.
ಹೋಗಿರೋರಲ್ಲಿ
ಇನ್ನ ಮದುವೆ ಆಗಿಲ್ಲ ಅವನು, ಇನ್ನ ಚಿಕ್ಕ ಹುಡುಗ, ಇನ್ನ ಟ್ವೆಂಟಿ ಸಿಕ್ಸ್ ಇಯರ್ಸ್ ಹುಡುಗ.
ಸರ್, ಹೋಗಿರೋರಲ್ಲಿ
ಹಾಂ, ಏನು ಕೆಲಸ ಮಾಡ್ತೀವಿ ಸರ್?
ಅವನು ಕೆಲಸ ಪ್ರೈವೇಟ್ ಟೆಕ್ಸ್ಟೈಲ್ಸ್ ಇದೆ.
ಸರ್, ಹೋಗಿರೋರಲ್ಲಿ ಮಗು ಜೊತೆ ಯಾರಾದ್ರೂ ಇದ್ದಾರೆ?
ಮಗು ಜೊತೆ ಮಗು ತಾಯಿ ಹೋಗಿದ್ದಿದ್ದು. ಅಮ್ಮ ಮಗಳು,
ಓಕೆ.
ಬಿಂದು ಬಿಂದು ಹಾ ಹಾ
ಹೌದು, ಅಮ್ಮ ಮಗಳು ಹೋಗಿದ್ದಿದ್ದು.
ಹ್ಮ್.
ಸೊ ಅವರಿಬ್ಬರಿಗೂ ಏನೋ ಇನ್ನ ಇನ್ಫಾರ್ಮೇಶನ್ ಬಂದಿಲ್ಲ,
ಇಲ್ಲ ನೋಡಿ ಸರ್.
ಹಾ
ಓಕೆ.
ಡೆತ್ ಆಗಿದೆಯಾ ಏನು ಅಂತ ಅಪ್ಡೇಟ್ ಆಗಿಲ್ಲ.
ಹ್ಮ್
ಹಾಂ.
ಮೋಸ್ಟ್ಲಿ ಸ್ಪಾಟ್ ಔಟ್ ಅಂತ ಹೇಳ್ತಾ ಇದ್ದಾರೆ, ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಒಟ್ಟು ಏಳು ಜನ.
ಈಗ ಮಂಜುನಾಥ್ ಐಸಿಯುಗೆ ಶಿಫ್ಟ್ ಮಾಡಿದ್ದಾರೆ ಸರ್.
I C ಇದ್ದಾರೆ.
ಏನ್ ಹೇಳ್ತಿದ್ದಾರೆ ಡಾಕ್ಟರ್ಸ್?
ಅದೇ ಆ, ಪ್ರಾಣಕ್ಕೇನು ಅಪಾಯ ಇಲ್ಲ, ಅದೊಂದು ಒಂದು ಗುಡ್ ನ್ಯೂಸ್ ಅಷ್ಟೇ.
ಸರ್, ಈಗ ಇವ್ರು ಏಳು ಜನಕ್ಕೂ ಹೆಂಗ್ ಪರಿಚಯ ಸರ್ ಒಬ್ರಿಗೊಬ್ರಿಗೆ?
ಸರ್, ಈಗ ಇಲ್ಲಿ
ಆ್ಯಕ್ಚುಲಿ ಅವ್ರು ಏಳು ಆರು ಜನ ಎಲ್ಲ ಕಸಿನ್ಸು. ಆ ಕಸಿನ್ಸಲ್ಲಿ ಇವ್ನ ಫ್ಯಾಮಿಲಿ ಫ್ರೆಂಡು ನಮ್ಮ ತಮ್ಮ
ಹ್ಮ್
ಯಾರು?
ಆ, ಮಂಜುನಾಥ್ ಅಂತ.
ಹೆಸರು ಸರ್ ಅವ್ರದ್ದು?
ಹಾಂ.
ಹೇಗಿದ್ದಾರೆ ಸರ್?
ಸೊ ಅವ್ರಿಗೆ ಎರಡು ಕಾಲು ಬರ್ನ್ ಆಗಿದೆ ಥರ್ಡ್ ಡಿಗ್ರಿವರೆಗೂ.
ಹಾ.